ನೀನು ಪ್ರೀತಿಸಿದಂತೆ, ನೀನು ಕ್ಷಮಿಸಿದಂತೆ, ನೀನು ಪ್ರೀತಿಸಿದಂತೆ, ನೀನು ಕ್ಷಮಿಸಿದಂತೆ.
ಕ್ಷಮೆ ನೀಡುವುದಕ್ಕಿಂತ ಅತ್ಯಂತ ಕಷ್ಟಕರವಾದ ಕಾರ್ಯ ಮತ್ತೊಂದಿಲ್ಲ. ಒಂದು ಅಡಿ ಆಸ್ತಿ ಹೆಚ್ಚಿನದಾಗಿ ನಮ್ಮ ಸಹೋದರನಿಗೆ ಸಿಕ್ಕರೆ ಆತನನ್ನು ನಾವು ಮನಸ್ಸಿನಿಂದ ದೂರವಿಡುತ್ತೇವೆ. ಹೆಂಡತಿ ಒಂದು ಮಾತು ಹೆಚ್ಚಿನದಾಗಿ ಆಡಿದರೆ ಆಕೆಯನ್ನು ಮಾತಿನಿಂದ ದೂರವಿಡುತ್ತೇವೆ. ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ಮನೆಯಿಂದ ದೂರವಿಡುತ್ತೇವೆ. ಇವರು ಮಾಡಿರುವ ತಪ್ಪುಗಳು ಕ್ಷುಲ್ಲಕವೆಂದು ತಿಳಿದಿದ್ದರೂ ಅವರನ್ನು ದ್ವೇಷಿಸುತ್ತೇವೆ, ಕ್ಷಮೆ ನೀಡಲು ಹಿಂದೇಟು ಹಾಕುತ್ತೇವೆ. ಇಂದು ನಾವು ಕ್ಷಮೆ ಬೇಡಬೇಕಾದರೆ ಕ್ಷಮೆ ನೀಡಬೇಕು. ಪ್ರಭು ಕ್ರಿಸ್ತರು ಶಿಲುಬೆಯಿಂದ ತಮ್ಮನ್ನು ಹಿಂಸಿಸಿದವರನ್ನೆಲ್ಲ ಸಂಪೂರ್ಣವಾಗಿ ಕ್ಷಮಿಸಿದರು. ಅದೇ ಭರವಸೆಯೊಂದಿಗೆ ನಾವು ಕೂಡ ಕ್ಷಮೆಯ ರಾಯಭಾರಿಗಳಾಗೋಣವೇ?
ನೀನು ಪ್ರೀತಿಸಿದಂತೆ, ನೀನು ಕ್ಷಮಿಸಿದಂತೆ, ಕ್ಷಮಿಸಿ ಪ್ರೀತಿಸಲು ನಿನ್ನ ಪ್ರೇಮ ತುಂಬಲು ಬಾ, ಬಾ ಬಾ ಯೇಸುದೇವಾ, ಬಾ ಯೇಸುದೇವಾ, ಬಾ ಎನ್ನಾತ್ಮಕ್ಕೆ ಬಾ, ದೇವಾ ನೀ ಬರಲು ಬಾಳೆಲ್ಲ ಆನಂದವೇ, ಬಾ ಬಾ ಯೇಸುದೇವಾ.